ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, karavali ಸಿನಿಮಾದ ಸೆಟ್ನಲ್ಲಿ ನಾವಿದ್ದೇವೆ. ಸೊ ಎಕ್ಕ ಸಿನಿಮಾದ ನಂತರ ಕಾಣೆಯಾಗಿದ್ದಂತಹ ಮಲ್ಲಿಕಾ ಅವರು ಇವತ್ತು ಹೊಸ ರೂಪದಲ್ಲಿ ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗೋಣ, ಯಾಕೆ ಇಷ್ಟು ದಿನ ಖಾಲಿಯಾಗಿ ಕಾಣೆಯಾಗಿದ್ರಿ ಅಂತ ಕೇಳ್ತಾ ಹೋಗೋಣ ಬನ್ನಿ. ಸಂಪದ್ ಅವರೇ,
ಇಷ್ಟು ದಿವಸ ಕಾಣೆ ಆಗಿದ್ದೆ ನಾನು.
ಸೊ ಸಕ್ಸಸ್ ಮೀಟ್ಗೂ ಇರಲಿಲ್ಲ ಎಕ್ಕಾದು, ಸೊ ಸಾಕಷ್ಟು ಅಂದರೆ ಫಸ್ಟ್ ಡೇ ಫಸ್ಟ್ ಶೋನೂ ಇರಲಿಲ್ಲ ಆ್ಯಕ್ಚುಲಿ.
ಅದು ಎರಡೇ.
ಸೊ ಎಲ್ಲಿ ಕಾಣೆ ಆಗಿದ್ರಿ, ಏನು ಕತೆ ಅಂತ?
ಸೊ ನಾನು ಯು ಕೆನಲ್ಲಿದ್ದೆ ಆ ಟೈ ಅದು ಎಕ್ಸಾಕ್ಟ್ಲಿ ಟೂ ಡೇಸು ನಾನು ಇರಲಿಲ್ಲ.
ಯು ಕೆ ಅಂದರೆ ಉತ್ತರ ಕರ್ನಾಟಕ,
ಲಂಡನ್ ಲಂಡನ್ನಲ್ಲಿದ್ದೆ. ಸೊ ಆವಾಗ ಒಂದು ಟೆನ್ ಡೇಸ್ ಇರಲಿಲ್ಲ ನಾನು ಊರಿನಲ್ಲಿ. ಸೊ ಅದಕ್ಕೆ F D F S ಮತ್ತು ಸಕ್ಸಸ್ ಮೀಟ್ ಎರಡು ಮಿಸ್ ಮಾಡಿಕೊಂಡೆ ಅಷ್ಟೇ. ಬಟ್ ಅದಕ್ಕಿಂತ ಮುಂಚೆ ಪ್ರತಿಯೊಂದಕ್ಕೂ ಇದ್ದೆ. ಬಟ್ ನಮಗೆ ಗೊತ್ತಿರಲಿಲ್ಲ ಸಕ್ಸಸ್ ಮೀಟ್ ಮಾಡ್ತೀವೋ ಇಲ್ವೋ ಅನ್ನೋದು ಆ ಪಾಯಿಂಟಿಗಿನೂ. So F D F S one miss ಮಾಡ್ಕೊಂಡಿದ್ದೆ, ಅದ್ರ ಜೊತೆ ಸಕ್ಸಸ್ ಮೀಟು ಮಿಸ್ ಆಯಿತು.
ಸೊ ಎಕ್ಕ ಸಿನಿಮಾದಲ್ಲಿ bangle Bangar is okay, but Mallika ಸಿಕ್ಕಾಬಟ್ಟೆ ಜನಗಳಿಗೆ ಹತ್ರ ಆಗ್ಬಿಟ್ರು ಆ್ಯಕ್ಚುಲಿ ಆಫ್ಟರ್ ಸಿನಿಮಾ ರಿಲೀಸ್ ಆದಮೇಲೆ. ಸೊ ಆ ಥರದ್ದೊಂದು ರೆಸ್ಪಾನ್ಸ್ ಬಂದಿದ್ದು ನಿಮ್ಮ ಪಾತ್ರಕ್ಕೆ, ಅದನ್ನೆಲ್ಲ ಅಟ್ಲೀಸ್ಟ್ ಗೊತ್ತಾಗಿರುತ್ತೆ ಯು ಕೆಲಿ ಇದ್ದರೂ ಕೂಡ ನಿಮಗೆ ಸಕ್ಸಸ್ ಮೀಟ್ ಕೂಡ ಆಯಿತು.
ನೀವೇ ಹೇಳಿದ್ರಿ.
ಎಸ್, ಸೊ ಹೇಗೆ ಅನ್ನಿಸ್ತು ಆ್ಯಕ್ಚುಲಿ ಮಲ್ಲಿಕಾ ಪಾತ್ರಕ್ಕೆ ಸಿಕ್ಕ ರೆಸ್ಪಾನ್ಸ್ ನೋಡಿ ಅಂತ?
ನನಗೆ ಮುಂಚೆಯಿಂದನೂ ತುಂಬ ನಂಬಿಕೆ ಇತ್ತು ಆ ಕ್ಯಾರೆಕ್ಟರ್ ಮೇಲೆ. ನನಗೆ ಆ ಸ್ಟೋರಿ ಹೇಳ್ದಾಗ್ಲೇನೆ ನನಗೆ ತುಂಬ ಡ್ರಾನ್ ಅನಿಸಿದ್ದು ಮಲ್ಲಿಕಾ ಕ್ಯಾರೆಕ್ಟರ್. ಸೊ ನನಗೆ ನಾನು ನಾನು ಅದೇ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ನಾನು ರೋಹಿತ್ ಪ ಪದಕಿ ಸರ್ಗೆ ಕೇಳಿದ್ದೆ. ಸೊ ಫಾರ್ಚುನೇಟ್ಲಿ ನಾನು ಅದೇ ಮಾಡೋ ಥರ ಆಯಿತು. ಹಾಗೆ ಜನಗಳಿಗೂ ತುಂಬ ಇಷ್ಟ ಆಯಿತು. ಸೊ ಖುಷಿ ಆಯಿತು ಸಿಕ್ಕಾಪಟ್ಟೆ.
ಸೊ ಇನ್ನು Karavali cinema actually the most expected cinema ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ಈ ವರ್ಷದಲ್ಲಿ ಯಾವಾಗ ರಿಲೀಸ್ ಆಗುತ್ತೆ ಗೊತ್ತಿಲ್ಲ ಇನ್ನೂ. ಎಸ್ಪೆಷಲಿ ರಾಜ್ ಬಿ ಶೆಟ್ಟಿ ಅವರು ಎಂಟರ್ ಆದಮೇಲೆ ಮಹಾವೀರನಾಗಿ ಈ ಒಂದು ಸಿನಿಮಾದಲ್ಲಿ ಇನ್ನೂ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗಿದೆ. ಸೊ ನಿಮ್ಮ ಪಾತ್ರ ಯಾವ ರೀತಿ ಇರುತ್ತೆ? Because ಮುಹೂರ್ತದಲ್ಲಿ ಭೇಟಿಯಾಗಿದ್ದು karavali ಲೈಕ್ ಸಂದರ್ಭದಲ್ಲಿ, ಅಂದರೆ karavali ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಸೊ ನಿಮ್ಮ ಪಾತ್ರ ಯಾವ ರೀತಿ ಶೇಪ್ ಅಪ್ ಆಗಿದೆ, ಇವತ್ತು ಕೊನೆ ದಿನದ ಚಿತ್ರೀಕರಣ ಹೇಗೆ ಅನ್ನಿಸ್ತಾ ಇದೆ?
ತುಂಬ ಪಾಸಿಟಿವ್ ನೋಟ್ನಲ್ಲಿ ಮಾಡಿದ ಸಿನಿಮಾ ಇದು. ಅಂದರೆ ಪ್ರತಿಯೊಬ್ಬರೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಕೊಟ್ಟು ಈ ಸಿನಿಮಾ ಏನೋ ಡಿಫ್ರೆಂಟ್ ಅನ್ನೋ ಥರನೇ ಮಾಡಿದ್ದು. ಸೊ ನನ್ನ ಪಾತ್ರದ ಬಗ್ಗೆ ಹೇಳೋದಾದರೆ ಒಂದು ಇಮೋಷ್ನಲ್ ಟಚ್ ಇರುತ್ತೆ, ಅದ್ರ ಜೊತೆ ಕಾಮಿಡಿ ಕೂಡ ಇರುತ್ತೆ ಈ ಕ್ಯಾರೆಕ್ಟರ್ದು. ಸೊ ಇದು ಅಗೇನ್ ಎಕ್ಕಾಗಿಂತ ಕಂಪ್ಲೀಟ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. She's a veterinary doctor ಊರ ಕಡೆ. ಸೊ ಬೆಂಗಳೂರಿಂದ ಬಂದಿರ್ತಾಳೆ ಓದ್ಕೊಂಡು. ಸೊ ಅಲ್ಲಿ ಅಲ್ಲಿಂದು ಅವಳು ಭಾಷೆನೂ ಡಿಫ್ರೆಂಟು. ಸೊ ಭಾಷೆ ಕಲಿಯೋದು, ಆ ಸ್ಲ್ಯಾಂಗು ಅದೆಲ್ಲ ಸಿಕ್ಕಾಪಟ್ಟೆ ಮಜಾ ಇತ್ತು. ಆಮೇಲೆ ನಾವು ಕಂಪ್ಲೀಟ್ ಶೂಟ್ ಇವತ್ತು ಮಾತ್ರ ನಾವು ಬೆಂಗಳೂರಿನಲ್ಲಿ ಮಾಡ್ತಿರೋದು, ಮಿಕ್ಕಿದ್ದೆಲ್ಲನೂ ನಾವು ಮಂಗಳೂರಿನಲ್ಲೇ ಮಾಡಿರೋದು. ಸೊ ವೆರಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ.
ಮೂವಿ ಲಾಸ್ಟ್ ಡೇ ಅಂತ ಅನ್ನಿಸ್ತಾನೆ ಇಲ್ಲ. I am very happy.
So so ಬೆಂಗಳೂರಿಂದ ಬಂದಿರುವ ಡಾಕ್ಟರ್ ಆಗಿರುವ ಕಾರಣ ನಿಮಗೆ ಮಂಗಳೂರು ಭಾಷೆಯನ್ನು ಕಲಿಯುವಂತಹ ಅವಶ್ಯಕತೆ ಇರಲಿಲ್ಲ ಈ ಸಿನಿಮಾದಲ್ಲಿ.
ಇಲ್ಲ ಇಲ್ಲ, ಬೆಂಗಳೂರಿನಲ್ಲಿ ಓದಿರ್ತಾಳೆ ಅಷ್ಟೇ. ಮಂಗಳೂರಿನ ಹುಡುಗಿ ಬೆಂಗಳೂರಿನಲ್ಲಿ ಓದ್ಕೊಂಡು ವಾಪಸ್ ಬಂದಿರ್ತಾಳೆ. ಸೊ ಒಂಚೂರು ಮಾಡರ್ನ್ ಜೊತೆ ಒಂದು ಟ್ರೆಡಿಷ್ನಲ್ ಹುಡುಗಿ ಥರ ಕಾಣಿಸ್ಕೊಳ್ತೀನಿ.
ಸೊ ಅಂದರೆ ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಮಾತಾಡ್ಲಿಕ್ಕೆ ಇರುತ್ತಾ ನಿಮಗೆ? ತುಳು ಎಲ್ಲ ಮಾತಾಡುವಂತಹ ತುಳು ಡೈಲಾಗ್ಸ್ ಎಲ್ಲ ಏನಾದರೂ ಇರುತ್ತಾ ಸಿನಿಮಾದಲ್ಲಿ, ಹೇಗೆ?
ತುಳು ತುಳು ಡೈಲಾಗ್ಸ್ ಇಲ್ಲ, ಆದರೆ ಉಡುಪಿ ಕನ್ನಡ. ಹಾಂ, ಉಡುಪಿ ಕನ್ನಡ. ಆಮೇಲೆ ನಾವು ಅಲ್ಲಿ ಒಂದು ಚೂರು ಚೂರು ಮಿಸ್ ಮಾಡಿದ್ರು ಡಬ್ಬಿಂಗ್ನಲ್ಲಿ ನನಗೆ ತುಂಬ ಟೈಮ್ ಹಿಡೀತು ಡಬ್ಬಿಂಗ್ ಮಾಡಬೇಕಾದ್ರೆ. ಯಾಕಂತಂದರೆ ಅಲ್ಲೊಬ್ಬರು ಪ್ರಾಪರ್ ಉಡುಪಿಯವ್ರನ್ನ ಕರೆಸಿ ಕರೆಕ್ಟಾಗಿ ಮಾತಾಡಿಸಿ ಮಾಡಿದ್ದು ನಾವು ಡಬ್ಬಿಂಗು. ಸೊ ಎಲ್ಲ ಕರೆಕ್ಟಾಗಿ ಬಂದಿದೆ. ಸೊ ಹೋಪ್ಫುಲಿ ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ ಉಡುಪಿ ಕನ್ನಡನ.
ಸೊ ಕಂಬಳಕ್ಕೆ ಸಂಬಂಧಪಟ್ಟಂತಹ, ಕಂಬಳದ ಬ್ಯಾಕ್ಡ್ರಾಪ್ನಲ್ಲಿ ಬರ್ತಾ ಇರುವಂತಹ ಒಂದು ಸಿನಿಮಾ ಇದೆ ಆ್ಯಕ್ಚುಲಿ. ಸೊ ನಿಮಗೆ ಲೈಕ್ ಅಂದರೆ ಆಲ್ಮೋಸ್ಟ್ ಮ್ಯಾಂಗ್ಳೂರಲ್ಲೇ ಶೂಟ್ ಆಯಿತು ಅಂತ ಹೇಳಿದ್ರಿ. ಸೊ ಕಂಬಳ ಕಲ್ಚರ್ ಬಗ್ಗೆ ನೀವೇನು ಕಲ್ತ್ಕೊಂಡ್ರಿ ಆ್ಯಕ್ಚುಲಿ, ನೋಡಿದ್ದು ಮತ್ತು ಮಾಡಿದ್ದು, ಅಲ್ಲಿದ್ದು ಒಂದು ಕಲ್ಚರ್ಸ್ ಎಲ್ಲ ಯಾವ ಥರ ನಿಮಗೆ ಇಷ್ಟ ಆಗ್ತಾ ಹೋಯ್ತು, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ.
ನನಗೆ ಒಂಚೂರು ಅವೇರ್ನೆಸ್ ಇರಲಿಲ್ಲ, ಇದು ಇಂಥ ದೊಡ್ಡ ಪ್ರಪಂಚ ಅಂತ ನಂಗೆ ಗೊತ್ತೇ ಇರಲಿಲ್ಲ. I think cinema ನೋಡಿದಾಗ ಎಲ್ರಿಗೂ ಅನಿಸುತ್ತೆ ಅದು. ಅಟ್ <laughs> ಹಾಂ, ಸೊ ಸಿನಿಮಾ ನೋಡಿದಾಗ ಎಲ್ರಿಗೂ ಅನಿಸುತ್ತೆ ಈ ಥರದ್ದೊಂದು ಪ್ರಪಂಚ ಇದೆಯಾ ಅಂತ. ಸೊ ನನಗೆ ಕಂಪ್ಲೀಟ್ ಕಲ್ಚರಲ್ ಶಾಕ್ ಇದೊಂಥರ ಒಂದು. ಈ ಸ್ಪೋರ್ಟ್ ಅನ್ನೋದೇನಿದೆ ಅದಕ್ಕೆ ಎಷ್ಟು ಪ್ಯಾಷನೆಟ್ ಆಗಿ ಮಾಡ್ತಾರೆ ಅನ್ನೋದು ಈ ಸಿನಿಮಾನಲ್ಲಿ ತೋರಿಸಿದೀವಿ. ಆ್ಯಂಡ್ ಖಂಡಿತವಾಗ್ಲೂ ಇದೊಂದು ಕಲ್ಚರಲ್ ಶಾಕ್ ನಮಗಂತೂ, ಬೆಂಗಳೂರಿನವ್ರಿಗಂತೂ definitely cultural shock.
S. So ಈಗ ಮಂಗಳೂರಲ್ಲಿ ಎಷ್ಟು ದಿನಗಳ ಕಾಲ ಚಿತ್ರೀಕರಣ ನೀವು ಮಾಡಿದ್ರಿ ಮತ್ತು ಅಲ್ಲಿದ್ದು ಫುಡ್ ಹ್ಯಾಬಿಟ್ಸ್ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಇಂಟ್ರೊಡಕ್ಷನ್ ಆಯಿತಾ? ಸೊ ಇಷ್ಟ ಆಯ್ತಾ ಅಲ್ಲಿದ್ದು ಫುಡ್ ಎಲ್ಲ ನಿಮಗೆ, ಹೇಗೆ ಅಂತ ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ದಿನ ಟೋಟಲ್ ಮ್ಯಾಂಗ್ಳೂರಲ್ಲಿ ಅಂದರೆ ಚಿತ್ರೀಕರಣ ಆಗಿರೋದು?
About thirty thirty five days ಅಂತೂ ನಾನು ಮಾಡಿದ್ದೀನಿ. ಬಟ್ ಇದ್ದಿದ್ದು ಒಂದು ನಲ್ವತ್ತೈದು ದಿವಸ ಐವತ್ತು ದಿವಸ ಅಲ್ಲಿದ್ದೆ. ಆ್ಯಂಡ್ ನನಗೆ ಫುಡ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಜನ ಸಿಕ್ಕಾಪಟ್ಟೆ ಇಷ್ಟ ಆದರು. ವೆದರ್ ಅವಾಗ ನಾವು ಶೂಟ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಆಗ್ತಿತ್ತು, ಒಂದೊಂದ್ಸರಿ ಬಿಸಿಲಿರ್ತಿತ್ತು, ಒಂದೊಂದ್ಸರಿ ಮಳೆ ಬರ್ತಿತ್ತು, ಆ ಥರ ಇರ್ತಿತ್ತು. ಬಟ್ ಎಷ್ಟೊಂದು ಸರಿ ಮಳೆ ಬಂದ್ರೂ ಮಳೆಯಲ್ಲೂ ಶೂಟ್ ಮಾಡಿದ್ದೀವಿ ನಾವು. ಬಟ್ ಡೆಫಿನೆಟ್ಲಿ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಬೇರೆ ಬೇರೆ ಕಡೆ ಹೋಗಿ ಅಲ್ಲೇ ಇದ್ದು ಮಾಡೋ ಅಂಥದ್ದು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಒಂದು ದಿವಸ ಏನಾದ್ರು ರಜಾ ಇದ್ದಾಗ ಅಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡ್ ಬರ್ತಿದ್ವಿ. ಟೆಂಪಲ್ ಸಿಕ್ಕಾಪಟ್ಟೆ ಇಷ್ಟ ನನಗೆ, ತುಂಬ ಟೆಂಪಲ್ ಸುತ್ತಿದ್ದೀನಿ ಮ್ಯಾಂಗ್ಳೂರ್ ಕಡೆ. ಯಾ.
ಸೊ ಫುಡ್ ಯಾವುದೆಲ್ಲ ಇಷ್ಟ ಆಯಿತು ನಿಮಗೆ, ಹೇಗೆ?
ನೀರು ದೋಸೆ ಚಿಕನ್ ಸುಕ್ಕ, ನೀರು ದೋಸೆ ಚಿಕನ್ ಸುಕ್ಕ. ಆಮೇಲೆ ನೆನಪಾಗ್ತಾ ಇಲ್ಲ, ಬಟ್ ಎಷ್ಟೊಂದು ಟ್ರೈ ಮಾಡಿದ್ದೀನಿ. ಆಮೇಲೆ ಸೀ ಫುಡ್ಡು ಆಬ್ವಿಯಸ್ಲಿ ಸೀ ಫುಡ್ಡು. ಯೂಶಲಿ ನಾನು ಫಿಶ್ಶೇ ತಿಂದೇ ಇರೋಳು, ಅಲ್ಲಿ ಸಿಕ್ಕಾಪಟ್ಟೆ ಫಿಶ್ ತಿಂದಿದ್ದೀನಿ. ಸೊ ಯಾ,
ಲೈಕ್ ಅಂದ್ರೆ ಇವಾಗ ಒಂದು ಅಡಿಕ್ಷನ್ ಬಂದಿದೆಯಾ ಹಾಗಾದರೆ ಮ್ಯಾಂಗ್ಳೂರ್ ಫುಡ್ಡಿಗೆ ಹೇಗೆ?
ಖಂಡಿತವಾಗ್ಲು, ಎಸ್ಪೆಷಲಿ ನೀರು ದೋಸೆ ಇವಾಗಲೂ ಮಾಡಿಸ್ಕೊಂಡು ತಿಂತೀನಿ ನಾನು.
ಸೊ ಇನ್ನು ಪ್ರಜ್ವಲ್ ದೇವರಾಜ್ ಅವರ ಒಂದು ಸಿನಿಮಾ ಕರಿಯರಲ್ಲಿ ಕೂಡ ಇದೊಂಥರ ಬೇರೆ ಥರದ ಸಿನಿಮಾ ಅನ್ನುವಂತಹ ಒಂದು ಭಾವನೆ ಹುಟ್ಟಿದೆ ಆಲ್ರೆಡಿ. Because release ಆಗಿರೋ ಪೋಸ್ಟರ್ಸ್ ಆಗಿರ್ಬೋದು ಅಥವಾ ಏನು ಫಸ್ಟ್ ಲುಕ್ ಇತ್ತು ಅವ್ರದ್ದೆಲ್ಲ, ಏನೋ ಬೇರೆ ಥರನೇ ಕಾಣಿಸ್ಕೋತಾರೆ ಪ್ರಜ್ವಲ್ ದೇವರಾಜ್ ಅವರು ಅಂತ ಒಂದು ಪಿಕ್ಚರ್ ಸಿಕ್ಕಿದೆ. ನಿಮ್ಮ ಅವರ ಕಾಂಬಿನೇಷನ್ ಯಾವ ರೀತಿ ಇರುತ್ತೆ? ಸೊ ನಮಗೆ ಹೆಂಗೆ ಅದು ರುಚಿಸುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಒಂದು ಇನ್ನಸೆಂಟ್ ಲವ್ ಸ್ಟೋರಿ ಇರುತ್ತೆ. ಊರಿನ ಕಡೆ ಆ, ಒಂದು ಸೈಲೆನ್ಸ್ನಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ. ಅಂದರೆ ಅದನ್ನ ಜಾಸ್ತಿ ಡೈಲಾಗ್ಸಿಂದ ಹೇಳೋದಾಗ್ಲಿ ಆ ಥರ ಏನೂ ಇರಲ್ಲ. It's a very poetic kind of love story, ಆ ಥರ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ವೆರಿ ಆರ್ಗ್ಯಾನಿಕ್ ಆಗಿ ತೆಗ್ದಿರೋದು, ಎಲ್ಲ ವೆರಿ ನ್ಯಾಚುರಲ್. ಅಂದರೆ ಯಾವುದೂ ಪ್ರಿಟೆನ್ಷಿಯಸ್ ಆಗಿ ನೀವು ಇಲ್ಲಿಂದ ಇಲ್ಲಿಗೆ ಬನ್ನಿ, ಅಲ್ಲಿಂದ ಇಲ್ಲಿ, ಆ ಥರ ಇದೇ ಇಲ್ಲ. ಒಂದು ಸೀನ್ ಕನ್ಸ್ಟ್ರಕ್ಷನ್ನೇ ಇಲ್ಲ. ನಾವು ಕಂಪ್ಲೀಟ್ಲಿ ಫ್ಲೋನಲ್ಲಿ ಹೋಗಿ ಮಾಡಿರೋಂಥ ಒಂದು ಒಂದು ವೆರಿ ಪೊಯೆಟಿಕ್ ಲವ್ ಸ್ಟೋರಿ ಇರುತ್ತೆ.
ಇನ್ನು ರಾಜ್ ಬಿ ಶೆಟ್ಟಿ ಅವ್ರ ಜೊತೆಗೆ ನಿಮ್ಮ ಅಂದರೆ ಸ್ಕ್ರೀನ್ ಶೇರ್ ಮಾಡಿದ್ದೀರಾ ನೀವು ಆ್ಯಕ್ಚುಲಿ, ಸೊ ಆ ಒಂದು ಅನುಭವ ಹಂಚ್ಕೊಳ್ಳೋದಾದರೆ.
ಸ್ಕ್ರೀನ್ ಶೇರ್ ಇಲ್ಲ, ಸ್ಕ್ರೀನ್ ಸ್ಪೇಸ್ ಅವ್ರ ಜೊತೆ ಅವರೊಟ್ಟಿಗಿಲ್ಲ. ಬಟ್ ಅವ್ರ ಜೊತೆ ತುಂಬ, ಅಂದರೆ ಶೂಟಿಂಗ್ ಎಲ್ಲ ನಡಿಬೇಕಾದ್ರೆ ನಾನು ಇರ್ತಿದ್ದೆ. ಸೊ ಅವ್ರ ಜೊತೆ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ. And he's a wonderful, very solid person. And ಅವರು ಮಂಗ್ಳೂರವ್ರು ಆಗಿರೋದ್ರಿಂದ ಅವ್ರು ಉಪ್ಪಿನಕಾಯಿ ಎಲ್ಲ ಕೊಡೋರು, ಅವ್ರ ಮನೇಲಿ ಮಾಡಿಸಿರೋ ಉಪ್ಪಿನಕಾಯಿ ಎಲ್ಲ. ಸೊ ಸಿಕ್ಕಾಪಟ್ಟೆ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ ಅವರು, ಇದು ಹಿಂಗಿರುತ್ತೆ, ಇದು ಮಂಗ್ಳೂರಲ್ಲಿ ಹಿಂಗೆ ಅಂತ ಹೇಳಿ. So yeah,
So Su from So cinema hit ಆಯಿತು ಆ್ಯಕ್ಚುಲಿ, ನೀವು ನೋಡಿದ್ರಾ? ಸೊ ರಾಜ್ ಬಿ ಶೆಟ್ಟಿ ಅವ್ರದ್ದು ಆ್ಯಕ್ಟಿಂಗ್ ಅದ್ರಲ್ಲಿ ಹೇಗಿತ್ತು, ಹೇಗೆ ಅನ್ನಿಸ್ತು ನಿಮಗೆ ರಾಜ್ ಬಿ ಶೆಟ್ಟಿ ಅವರನ್ನು ನೋಡಿ ಆ ಪಾತ್ರದಲ್ಲಿ?
ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ನಾವು ಅವ್ರನ್ನ ತುಂಬ ಹತ್ರದಿಂದ ನೋಡಿರೋದ್ರಿಂದ I was very happy for his success. ಚೆನ್ನಾಗಾಯಿತು. ಆಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬ್ಯಾಕ್ ಟು ಬ್ಯಾಕ್ ಹಿಟ್ಸ್ ಬಂತು ಎಷ್ಟೋ ದಿವಸ ಆದಮೇಲೆ. ಸೊ ತುಂಬ ಖುಷಿ. ಸಿನಿಮಾ ಅನ್ನೊಂದು ಮೊಮೆಂಟಮ್ ಅಲ್ವಾ, ಇನ್ನೊಂದು ಸಿನಿಮಾ ಗೆದ್ದಾಗ ನಮಗೂ ಅಷ್ಟೇ ಖುಷಿ ಆಗುತ್ತೆ. ಸೊ ತುಂಬ ಖುಷಿ ಆಯಿತು.
ಎಸ್. ಸೊ ಫೈನಲಿ karavali ಒಂದೊಳ್ಳೆ ಎಕ್ಸ್ಪೆಕ್ಟೇಷನ್ ಇರುವಂತಹ ಸಿನಿಮಾ, ಬೇರೆದೇ ಒಂದು ಬ್ಯಾಕ್ ಡ್ರಾಪ್ ಅಂದರೆ ಕಂಬಳದ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಬರ್ತಾ ಇರುವಂತಹ ಸಿನಿಮಾ. ನಿಮಗೆ ಈ ಒಂದು ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಮ ಕರಿಯರಲ್ಲಿ, ನಿಮ್ಮ ಫಿಲ್ಮೋಗ್ರಫಿಯಲ್ಲಿ ನೋಡುವಾಗ? ಸೊ ಜನಗಳಿಗೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು? ಆಲ್ರೆಡಿ ನಿಮ್ಮನ್ನು ಮಲ್ಲಿಕಾಗಿ ನೋಡಿದ್ದಾರೆ, ಸೊ ಈ ಸಿನಿಮಾದಲ್ಲಿ ಯಾವ ರೀತಿ ನೀವು ಜನರಿಗೆ ಮನರಂಜನೆ ಕೊಡ್ಬೋದು ಅಂತ?
Mallika character complete city character. ಇದೊಂದು ವಿಲೇಜ್ ಟೈಪ್ ಆಫ್ ಬ್ಯಾಕ್ ಬ್ಯಾಕ್ ಡ್ರಾಪ್ನಲ್ಲಿ ಬರುತ್ತೆ. ಸೊ ಒಂದು ವೇರಿಯೇಷನ್, ಒಂದು ಡಿಫ್ರೆನ್ಸ್ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಸೊ ಆ ಡಿಫ್ರೆನ್ಸ್ನ ಮಲ್ಲಿಕಾಯಿಂದ ಇದಕ್ಕೆ ಖಂಡಿತವಾಗ್ಲೂ ಎಲ್ಲರೂ ನೋಡ್ತಾರೆ. ಆ್ಯಂಡ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಥಿಯೇಟರಿಗೆ ಬಂದೇ ನೋಡಿ, ಯಾಕಂತಂದರೆ ವೆರಿ ಇಂಟ್ರೆಸ್ಟಿಂಗ್, ನಮಗೆ ಗೊತ್ತಿಲ್ಲದಿರೋ ಒಂದು ಪ್ರಪಂಚ, ಕಂಬಳದ ಪ್ರಪಂಚ. So it will be very interesting.
Yes, thank you so much at least ಈಗಾದರೂ ಸಿಕ್ಕಿದ್ದಕ್ಕೆ. ಸೊ ಕಂಬಳ ಇದಕ್ಕೆ ಕರಾವಳಿಗೆ ಒಳ್ಳೇದಾಗಲಿ, all the best ನಿಮಗೆ. Yes yes. So ಸ್ನೇಹಿತರೆ, ಇದಾಗಿತ್ತು ನಮ್ಮ sampada hulivana ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.